ಓಕೆ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ E R Veeresh, Swadeshi Disha area development officer. ಸ್ನೇಹಿತರೆ, ಇವತ್ತು ನಮ್ಮ Swadeshi Disha keramruth virgin coconut oil ತಯಾರಾಗಿರ್ತಕ್ಕಂಥ ಟೂತ್ ಪೇಸ್ಟ್ ಬಗ್ಗೆ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದೀನಿ. ಆ, ಸ್ನೇಹಿತರೆ, ಹೊರಗಡೆ ನೀವು ಅನ್ಕೊಂಡಿರ್ಬೋದು, ಪ್ರತಿಯೊಬ್ಬರು ದಿನನಿತ್ಯವಾಗಿ ಟೂತ್ ಪೇಸ್ಟ್ನ ಬಳಸ್ತಾರೆ. ಟೂತ್ ಪೇಸ್ಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಟೂತ್ ಪೇಸ್ಟ್ ಇಂದ ತುಂಬಾ ಹಾನಿಕರ ಆಗಿರ್ತಕ್ಕಂಥ ಒಂದು ಕಾಯಿಲೆಗಳು ಉತ್ಪತ್ತಿ ಆಗುತ್ತೆ ಅಂತೇಳಿ. ಆ ಮನುಷ್ಯನ ಯಾವುದೇ ಒಂದು ದೇಹದಲ್ಲಿ ಸೇರ್ಬೇಕಂದ್ರೆ ಈ ಮೌತ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದ್ರೆ ಈ ಬಾಯಿಯಲ್ಲಿರ್ತಕ್ಕಂಥ ಈ ಒಂದು ಲಾಲಾರಸವನ್ನು ಮೊದಲದಾಗಿ ಕಿಲ್ ಮಾಡ್ತಕ್ಕಂಥದ್ದು ಟೂತ್ ಪೇಸ್ಟ್. ಇವತ್ತು ಹೊರಗಡೆ ಮಾರ್ಕೆಟ್ ಅಲ್ಲಿ ತುಂಬಾ ನೀವು ಪೇಸ್ಟ್ ನೋಡಿರ್ಬೋದು, ಕೋಲ್ಗೇಟ್ ಆಗಿರ್ಬೋದು, ಕ್ಲೋಸ್ ಅಪ್ ಆಗಿರ್ಬೋದು, ಡಾಬರ್ ರೆಡ್ ಆಗಿರ್ಬೋದು, ಇನ್ನು ಹಲವಾರು ಮುಂತಾದ ಒಂದು ಟೂತ್ ಪೇಸ್ಟ್ ನೀವು ನೋಡಿರ್ತೀರಿ. ಈ ಆಡ್ಗಳನ್ನ ನೋಡಿ, ಅಡ್ವರ್ಟೈಸ್ಮೆಂಟ್ ನ ನೋಡಿ, ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಉಪ್ಪಿದೆಯೇ, ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಲವಂಗ ಇದೆಯೇ ಅಂತಂದೇಳಿ ನೀವು ಆಡ್ ನ ನೋಡ್ಕೊಂಡು ಎಷ್ಟೋ ಜನ ಮಕ್ಕಳಿಗೆ ನೀವು ಟೂತ್ ಪೇಸ್ಟ್ ನ ಕೊಡ್ತೀರಾ. ಆ ಒಂದು ಟೂತ್ ಪೇಸ್ಟ್ ಅಲ್ಲಿ ಹೈಯೆಸ್ಟ್ ನಿಕೋಟಿನ್ ನ ಆಡ್ ಮಾಡಿರೋದ್ರಿಂದ ಅದು ನಮಗೆ ಗೊತ್ತಾಗಲ್ಲ, ನಮ್ಮ ದೇಹದಲ್ಲಿ ಸ್ಲೋ ಪಾಯ್ಸನ್ ಆಗಿ ಹೋಗುತ್ತೆ ಅಂತೇಳಿ. ಇವತ್ತು ಮಕ್ಕಳು ಅದು ಸ್ವೀಟ್ ಇದೆ ಅಂತಂದೇಳಿ ಏನ್ ಮಾಡ್ತಾರೆ? ಮಕ್ಕಳು ತಿನ್ನಕ್ ಸ್ಟಾರ್ಟ್ ಮಾಡ್ತಾರೆ. ಆ ತಿಂದಂತ ಸಂದರ್ಭದಲ್ಲಿ ಮಕ್ಕಳಲ್ಲಿ ಇರಿಟೇಷನ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಅಪೆಂಡಿಕ್ಸ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಅದರಲ್ಲಿ ಇವತ್ತು ನಾವೇನ್ ಒಂದು ಹತ್ತು ಗ್ರಾಮ್ ಟೂತ್ ಪೇಸ್ಟ್ ನ ಮಕ್ಕಳಿಗೆ ಕೊಡ್ತಾ ಇದೀವೋ ಅಥವಾ ನಾವು ಯೂಸ್ ಮಾಡ್ತಾ ಇದೀವೋ, ಹತ್ತು ಸಿಗರೇಟ್ ಸೇದಿದಾಗ ನಮ್ಮ ದೇಹಕ್ಕೆ ಆಡ್ ಆಗ್ತಕ್ಕಂಥ ಒಂದು ನಿಕೋಟಿನ್ ಆ ಒಂದು ಟೂತ್ ಪೇಸ್ಟ್ ಅಲ್ಲಿ ಅಷ್ಟು ನಿಕೋಟಿನ್ ಆಡ್ ಮಾಡಿರ್ತಾರೆ. ಸ್ನೇಹಿತರೆ, ಇಂಥದನ್ನ ನಾವು ಅವಾಯ್ಡ್ ಮಾಡಿ. ಇವತ್ತು ನಮ್ಮ Swadeshi Disha ಸಂಸ್ಥೆಯಿಂದ ಪ್ರತಿಯೊಬ್ಬ ಚಿಕ್ಕ ಮಗುವಿನಿಂದ ಹಿಡಿದು ನೂರು ವರ್ಷ ಇರ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿಗೆ ಹಲ್ಲು ನೋವು ಸಮಸ್ಯೆ ಇರಲಿ, ಒಸಡು ನೋವು ಸಮಸ್ಯೆ ಇರಲಿ, ರಕ್ತ ಸ್ರವಿಕೆ ಇರಲಿ, ಬಾಯಿ ದುರ್ವಾಸನೆ ಇರಲಿ, ಆ ಹಲ್ಲು ಮೇಲಿರ್ತಕ್ಕಂಥ ಹಳದಿ ಪಾಚ್ ಇರಲಿ, ಪ್ರತಿಯೊಂದಕ್ಕೂ ಇವತ್ತು ಆ ಒಂದು ಗಿಡಮೂಲಿಕೆ ಮುಖಾಂತರ ಇವತ್ತು ವರ್ಜಿನ್ ಕೋಕೋನಟ್ ಆಯಿಲ್ ನ ತರ್ಟಿ ಪರ್ಸೆಂಟ್ ಆಡ್ ಮಾಡಿ, ಇವತ್ತು ಅಲೋವೆರಾ ಆಗಿರ್ಬೋದು, ಲವಂಗ ಆಗಿರ್ಬೋದು, ಕರಿಮೆಣಸ್ ಆಯಿಲ್ ಆಗಿರ್ಬೋದು, ಇದನ್ನೆಲ್ಲದನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಇವತ್ತು ಟೂತ್ ಪೇಸ್ಟ್ ನ ಇಂಟ್ರೊಡ್ಯೂಸ್ ಮಾಡಿದೀವಿ. ಈ ಟೂತ್ ಪೇಸ್ಟ್ ನ ಜಸ್ಟ್ ಬರೀ ಇದು ಬಾಯಿ ಕ್ಲೀನ್ ಮಾಡೋದಲ್ಲ, ಇದನ್ನ ಜಸ್ಟ್ ಯೂಸ್ ಮಾಡಿದ್ರೆ ಸಾಕು, ನಮ್ಮ ಹೊಟ್ಟೆಲಿರ್ತಕ್ಕಂಥ ಟಾಕ್ಸಿನ್ ರಿಮೂವ್ ಮಾಡ್ತಕ್ಕಂಥ ಒಂದು ಅದ್ಭುತ ಟೂತ್ ಪೇಸ್ಟ್ ಆಗಿದೆ. ಈ ಒಂದು ಟೂತ್ ಪೇಸ್ಟ್ ನ ಪ್ರತಿಯೊಬ್ಬರು ಮಕ್ಕಳು ಯೂಸ್ ಮಾಡಬಹುದು, ಎಲ್ಲರೂ ಯೂಸ್ ಮಾಡಬಹುದು. ಇದು ಬೆಳಗ್ಗೆ ನಾವು ಟೂತ್ ಪೇಸ್ಟ್ ನ ಯೂಸ್ ಮಾಡಿದಾಗ ನಮ್ಮ ಒಂದು ಸಲೈವ, ಆ ಸಲೈವನ ಕಿಲ್ ಮಾಡ್ದಾನೆ ದೇಹಕ್ಕೆ ಬೇಕಾಗ್ತಕ್ಕಂಥ ಒಂದು ಪೋಷಕಾಂಶ ಒದಗ್ತಕ್ಕಂಥ ಒಂದು ಶಕ್ತಿ ಈ ಒಂದು ಟೂತ್ ಪೇಸ್ಟ್ ಇದೆ. ಪ್ರತಿಯೊಬ್ಬರು ಈ ಒಂದು ಟೂತ್ ಪೇಸ್ಟ್ ನ ಬಳಸಿ ನಿಮ್ಮ ಆರೋಗ್ಯದ ಬಾಯಿಯನ್ನು ಕಾಪಾಡಿಕೊಂಡು ನಿಮ್ಮ ದೇಹವನ್ನು ರಕ್ಷಣೆ ಮಾಡಿಕೊಳ್ಳಿ. ಎಲ್ಲರಿಗೂ ಈ ಒಂದು ಟೂತ್ ಪೇಸ್ಟ್ ನಿಮಗೆ ಆ ಬೇಕಾದಂತ ನಮ್ಮ ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ಎಲ್ಲ ಕಡೆ ಅವೈಲಬಿಲಿಟಿ ಇರುತ್ತೆ. ಪ್ರತಿಯೊಬ್ಬರು ಈ ಒಂದು ಟೂತ್ ಪೇಸ್ಟ್ ನ ಬಳಸಿ ನಿಮ್ಮ ಮೌತನ್ನು ಆರೋಗ್ಯವಾಗಿ ಇಟ್ಟುಕೊಳ್ಳಿ. Thank you so much. Thank you Swadeshi.